ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ಕೆಲಸಗಳನ್ನು ಅಪ್ಪಿತಪ್ಪಿಯೂ ಮನೆಯೊಳಗೆ ಮಾಡಲಿಕ್ಕೆ ಹೋಗಬೇಡಿ. ಮಾಡಿದರೆ ದಾರಿದ್ರ್ಯ ಖಂಡಿತ ಬರುವುದು ಶತಸಿದ್ಧ. ಇದು ಸುಳ್ಳಲ್ಲ. ನಾನು ಏನು ಯಾವ ಕೆಲಸ ಏನು ಅದರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೇನೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ಇನ್ನೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಇಂಥ ವೀಡಿಯೋಗಳನ್ನು. ಹಾಗೆಯೇ ಬೆಲ್ಲೈಕಾನ್ ಕ್ಲಿಕ್ ಮಾಡಿ. ಬೆಲ್ಲೈಕಾನ್ ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತಾನೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನೀವು ಏನಾದರೂ ಪ್ರೆಸೆಂಟ್ ಏನಾದರೂ ಸಮಸ್ಯೆ ಇದ್ದರೆ ಎದುರಿಸ್ತಾ ಇದ್ದರೆ ಖಂಡಿತವಾಗ್ಲೂ ಡೀಟೇಲ್ ಆಗಿ ಬರೆದು ಕಳಿಸಿ. ರಾಶಿ ನಕ್ಷತ್ರದ ಜೊತೆಗೆ ರಾಶಿ ನಕ್ಷತ್ರ ಗೊತ್ತಿದ್ರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಖಂಡಿತವಾಗ್ಲೂ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರ ನಾನು ಅಲ್ಲೇ ಸೂಚಿಸ್ತೇನೆ. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರುವುದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳಬಹುದು. ಆದರೆ ಅರ್ಧಂಬರ್ಧ ಸಮಸ್ಯೆಯನ್ನು ಬರೆದು ಕಳಿಸಿ. ತುಂಬ ಪ್ರಶ್ನೆ ನಾನು ಪ್ರತಿ ಸಲನೂ ಹೇಳ್ತೇನೆ, ಅರ್ಧಂಬರ್ಧ ಅಥವಾ ಡೇಟ್ ಆಫ್ ಬರ್ತ್ ಅಥವಾ ಬರೀ ರಾಶಿ ನಕ್ಷತ್ರ ಮಾತ್ರ ಹಾಕಿದರೆ ಖಂಡಿತವಾಗ್ಲೂ ಉತ್ತರಿಸೋಕ್ಕಾಗಲ್ಲ. ಅದನ್ನೇ ತಪ್ಪನ್ನೇ ಮಾಡ್ತಾ ಇದ್ದೀರಿ. ನಿಮ್ಮ ಸಮಸ್ಯೆ ಕರೆಕ್ಟಾಗಿ ಬರೆದು ಕಳಿಸಿ, ಕರೆಕ್ಟಾಗಿ ನಾನು ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಈ ವಾರದ ನನ್ನ ಪ್ರೀತಿಯ ವೀಕ್ಷಕರು ಯಾರು ಯಾರು ಅಂದರೆ ತುಂಬ ಮಂದಿ ಹಾಕ್ತೀರಿ, ಆದರೆ ರೆಗ್ಯುಲರ್ ಆಗಿ ಹಾಕುವಂಥವರು ಈ ನನ್ನ ಪ್ರೀತಿ ವೀಕ್ಷಕರು. ಅವರಿಗೆ ನನ್ನ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದ ಸಂಪೂರ್ಣ ಇರುತ್ತೆ ಅಂತ ಹೇಳ್ತಾ, ವಸಂತಾಚಾರ್ಯ, ಶಶಿಕಲಾ, ಸಾವಿತ್ರಮ್ಮ, ಬಿಂದು, ಭಾರತಿ, ಶ್ರುತಿ, ಅಕ್ಷತಾ ಶೆಟ್ಟಿ, ರಾಹುಲ್ ಕೆ, ಕಿರಣ್ ಕುಮಾರ್, ಗುರುಸ್ವಾಮಿ, ವೈಷ್ಣವಿ, ಮುರಳಿ ಮೋಹನ್, ದೀಪಿಕಾ ನೇಹ ಇವರೆಲ್ಲರಿಗೂ ನನ್ನ ಒಂದು ಏನು ತುಂಬು ಹೃದಯದ ಆಶೀರ್ವಾದ ಮತ್ತು ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದನೂ ಸದಾ ಇರುತ್ತೆ, ಕಾಪಾಡುತ್ತೆ ಅಂತ ಹೇಳ್ತಾ, ಮನೆಗೆ ದಾರಿದ್ರ್ಯ ಬರುವುದು ಎಲ್ಲ ಕೆಲಸಗಳನ್ನು ಮಾಡೋದ್ರಿಂದ, ಅಂದರೆ ಚಿಕ್ಕ ಪುಟ್ಟ ಕೆಲಸಗಳು ಅದು ಯಾವುದು ಅದರ ಬಗ್ಗೆ ನಾವೇನಾದರೂ ಆ ತಪ್ಪುಗಳನ್ನು ಮಾಡ್ತಾಯಿದ್ರೆ ಇನ್ನು ಮುಂದೆ ಅದನ್ನು ಮಾಡಲಿಕ್ಕೆ ಹೋಗಬೇಡಿ. ಖಂಡಿತವಾಗಲೂ ತುಂಬ ಕೆಟ್ಟದು ಎಲ್ಲ ಕೆಲಸಗಳು. ತುಂಬಾ ಮನೆಗೆ ಒಂದು ನಾವಾಗೇ ದಾರಿದ್ರ್ಯವನ್ನು welcome ಮಾಡುವ ಹಾಗೆ. ಮೊದಲನೇದಾಗಿ ಹೊತ್ತು ಕಂತಿದೆ ಅಂದರೆ ಸೂರ್ಯ ಸಂಜೆ ಹೊತ್ತು ಸೂರ್ಯದೇವರು ಕಂತುತ್ತಾರಲ್ವ, ಆ ಸಮಯದಲ್ಲಿ ಯಾರಿಗೂ ದುಡ್ಡು ಕೊಡಲಿಕ್ಕೆ ಹೋಗಬೇಡಿ. ಇನ್ನೊಂದು, ಹೊತ್ತು ಮುಳುಗಿದ ನಂತರ ಅಂದರೆ ಸಂಜೆ ನಂತರ, ಅದೇ ಸೂರ್ಯದೇವರು ಕಂತಿದ ನಂತರ ಮನೆಯನ್ನು ಗುಡಿಸಬೇಡಿ. ಮತ್ತು ಕಸ ಏನಾದರೂ ಇದ್ದರೆ ಅದನ್ನು ಹೊರಗೆ ಹಾಕಲಿಕ್ಕೆ ಹೋಗಬೇಡಿ. ಮತ್ತು ಒದ್ದೆ ಕೈಯಲ್ಲಿ ಯಾರಿಗೂ ಏನೂ ದಾನ ಮಾಡಬೇಡಿ. ಒದ್ದೆ ಕೈಯಲ್ಲಿ ಯಾವತ್ತೂ ದಾನ ಮಾಡಿದರೆ ಅದರಿಂದ ದಾರಿದ್ರ್ಯವೇ ಬರುತ್ತೆ. ಒದ್ದೆ ಕೈಯಲ್ಲಿ ಏನಾದರೂ ಕೊಡೋದು ಅದು ಕೂಡ ಒಂಥರ ನಾವು ಅವರು ಏನು ಅವಮಾನ ಮಾಡಿಕೊಟ್ಟಾಗೆ ಅವರಿಗೆ ನಮಗೇನು ಫಲ ಸಿಗೋದಿಲ್ಲ, ಕೆಟ್ಟದೇ ಆಗುವಂಥದ್ದು. ಹಾಗೆಯೇ ಇನ್ನೊಂದು, ಮನೆಯ ಒಳಗೆ ಚಪ್ಪಲಿಯನ್ನು ಆದಷ್ಟು ಧರಿಸಬೇಡಿ. ಮನೆಯ ಒಳಗೆ ಚಪ್ಪಲಿ, ಕೆಲವರು ಮನೆಯ ಒಳಗಡೆ ಚಪ್ಪಲಿ ಧರಿಸುವುದೆಲ್ಲ ಇರುತ್ತೆ. ಕೆಲವೊಂದು ರೀಸನ್ ಆರೋಗ್ಯ ಸಮಸ್ಯೆಯಿಂದ ಕೆಲವರು ಹಾಕ್ಬೋದು, ಆದರೆ ಆದಷ್ಟು ಅವಾಯ್ಡ್ ಮಾಡಿ. ಹಾಗೆಯೇ ದೇವಸ್ಥಾನದಿಂದ ಬಂದ ತಕ್ಷಣ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ.
ಆನಂತರ ಊಟ ಮಾಡುವಾಗ ಅನ್ನವನ್ನು ಕೆಳಗೆ ಪದೇ ಪದೇ ಚೆಲ್ಲಲಿಕ್ಕೆ ಹೋಗಬೇಡಿ. ಒಂದು ಅನ್ನವನ್ನು, ಅಗಳು ಅನ್ನವನ್ನು ಕೂಡ ಚೆಲ್ಲಬೇಡಿ. ಹಾಗೆಯೇ ಮನೆಗೆ ಬಂದ ಅತಿಥಿಗಳಿಗೆ ಯಾವುದೇ ಅವಮಾನ ಆಗದ ಹಾಗೆ ಸತ್ಕರಿಸಿ ಕಳುಹಿಸಿಕೊಡಿ. ಮನೆಗೆ ಯಾರೇ ಬಂದರೂ ಕೂಡ ಅವರನ್ನು ಒಳ್ಳೆಯ ರೀತಿಯಲ್ಲಿ ಅತಿಥಿ ಸತ್ಕಾರ ಮಾಡಿ, ಅಪ್ಪಿತಪ್ಪಿಯೂ ಅವರ ಮನಸ್ಸಿಗೆ ಬೇಸರ ಮಾಡಬೇಡಿ. ಮತ್ತು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರದು. ಹಾಗೆಯೇ ಎಂಜಲು ಕೈಯಲ್ಲಿ ಬೇರೆಯವರಿಗೆ ಅನ್ನ ಬಡಿಸಬಾರದು. ನಾವೇನೋ ಊಟ ಮಾಡಿರ್ತೇವೆ, ನಮ್ಮ ಮನೆಗೆ ಯಾರೋ ಬಂದಿರ್ತಾರೆ ಅಥವಾ ನಮ್ಮ ಮನೆಯವರಾಗಿರ್ಬೋದು. ನಾವೇನು ಮಾಡ್ತೇವೆ, ಅವರಿಗೇನೋ ಬೇಕು ಊಟ ಏನೋ ಬೇಕು ಅಂತ ಕೇಳ್ತಾರೆ, ನಾವು ಅದೇ ಕೈಯಲ್ಲಿ ಬಡಿಸ್ತೇವೆ. ಬಡಿಸಲೇಬೇಡಿ. ಅದೆಲ್ಲ ತುಂಬ ಏನು ನಾವಾಗೇ ಒಂದು ಏನೋ ಕೆಟ್ಟ ಕೆಲಸವನ್ನು ಮಾಡಿದಾಗೆ. ಹಾಗೆಯೇ ರಾತ್ರಿ ಹೊತ್ತು ತಲೆಯನ್ನು ಬಾಚಲಿಕ್ಕೆ ಹೋಗಬೇಡಿ. ದೇವಸ್ಥಾನಕ್ಕೆ ಹೋಗಿ ಬರ್ತೇವಲ್ವ, ಅಲ್ಲಿ ಪ್ರಸಾದ ಸಿಕ್ಕಿರುತ್ತಲ್ವ, ಅದನ್ನು ನಾವು ಉಪಯೋಗಿಸದೆ ಬೇರೆಯವರಿಗೆ, ನಾವು ತಿನ್ನದೆ ಬೇರೆಯವರಿಗೆ ಕೊಡಲಿಕ್ಕೆ ಹೋಗಬೇಡಿ, ಅದು ಒಳ್ಳೆಯದಲ್ಲ. ಹೋಗಿ ಬಂದ ನಂತರ ಮನೆಗೆ ತಂದು ಅದನ್ನು ಏನು ಮಾಡಬೇಕು, ಅದನ್ನು ಸ್ವಲ್ಪ ಇರಿಸಿ ಆಮೇಲೆ ಬೇರೆಯವರಿಗೆ ಕೊಡಬೇಕು. ಆನಂತರ ಊಟ ಆದ ನಂತರ ಬಟ್ಟಲಲ್ಲಿ ಕೈ ತೊಳೆಯಲಿಕ್ಕೆ ಹೋಗಬೇಡಿ. ಕೆಲವರಿಗೆ ಅಭ್ಯಾಸ ಇರುತ್ತೆ, ಊಟ ಆಗೋದು ಅಲ್ಲೇ ಬಟ್ಟಲಲ್ಲಿ ಕೈ ತೊಳಿತಾರೆ ಹೋಗ್ತಾರೆ. ಖಂಡಿತವಾಗ್ಲೂ ಮಾಡಬೇಡಿ. ನಿಮ್ಮ ಬಟ್ಟಲನ್ನು ನೀವೇ ಆದಷ್ಟು ತೊಳೆಯಲಿಕ್ಕೆ ಪ್ರಯತ್ನ ಪಡಿ. ಮತ್ತು ರಾತ್ರಿ ಹೊತ್ತಿನಲ್ಲಿ ಸಿಂಕಲ್ಲಿ ಕೆಲವರಿಗೆ ಅಭ್ಯಾಸ ಇರುತ್ತೆ, ಸಿಂಕಲ್ಲೆಲ್ಲ ಪಾತ್ರೆಗಳನ್ನು ತಿಂದು ಅಲ್ಲಿ ರಾಶಿ ಮಾಡೋದು, ಅದು ಮಾರನೇ ದಿವಸ ಹಾಗೇ ಇರುತ್ತೆ ಅಲ್ಲಿ ಒಣಗ್ತಾ. ಯಾವತ್ತೂ ಆ ತಪ್ಪುಗಳನ್ನು ಮಾಡಬೇಡಿ. ಆದಷ್ಟು ಅನ್ನಕ್ಕೆ ಮರ್ಯಾದೆ ಕೊಡಿ. ಅನ್ನ ತಿಂದ ಬಟ್ಟಲನ್ನು ಕೂಡ ಆದಷ್ಟು ಸ್ವಚ್ಛಗೊಳಿಸಿ ನೀವಾಗೆ ಎಲ್ಲ ಕೆಲಸಗಳನ್ನು.